ಸಮುದಾಯದ ಗಣ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ, ಎಲ್ಲ ನನ್ನ ನೆಚ್ಚಿನ ಬಾಂಧವರಿಗೆ. ಸೊ ಇವರೆಲ್ಲ ಹೇಳ್ತಿರ್ಬೇಕಾದ್ರೆ ಒಂದು ಪದ ಯೂಸ್ ಮಾಡ್ತಿದ್ರು, ಅಧಿಕಾರ ಅಧಿಕಾರ ಅಂತ. ಆಚೆ ಹೋದ್ರೂ ಅದೇ ಥರ ಅಧಿಕಾರ ಅಧಿಕಾರ ಅಂತಿರ್ತಾರೆ. ಈಗ ಗೊತ್ತಾಗ್ತಿದೆ ಇದು ಅಧಿಕಾರಕ್ಕಿಂತ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಅಂತ. ಸೊ ತುಂಬ ಕಷ್ಟವಾದ ಕೆಲಸ ಅಂತ ಹೇಳ್ತಿರ್ತಾರೆ. ಇವರೇ ಇವರೊಬ್ಬರೇ ಅಲ್ಲ, ಚೀಫ್ ಸೆಕ್ರೆಟರಿ ರೀಸೆಂಟಾಗಿ ಮೀಟ್ ಆಗಿದ್ರು. ಅವ್ರು ಹೇಳ್ತಿದ್ರು, ಈ ಒಂದು ಎರಡು ವರ್ಷ ಟ್ರೈನಿಂಗ್ ಏನಿದೆ ಆ ಟ್ರೈನಿಂಗ್ವರೆಗೂ ನಿನ್ನ ಟೈಮ್ ಇರುತ್ತೆ ಜೀವನದಲ್ಲಿ ಏನಾದರೂ ಎಂಜಾಯ್ ಮಾಡೋದಕ್ಕೆ, ಇಲ್ಲ ಅಂದರೆ ಒಂದು ಕಲಿಕೆ, ಆರಾಮ ಒಂದು ಲೀಜರ್ ಪೀರಿಯಡ್ ಏನಿದೆ ಅದು ಎರಡು ವರ್ಷ ಮಾತ್ರ ಸಿಗುತ್ತೆ ಅಂತ. ಅದಾದಮೇಲೆ ಏನಿದೆ ನಿನ್ನ ಲೈಫಲ್ಲಿ ಒಂಥರ ಆ ಇಪ್ಪತ್ತೆಂಟು ವರ್ಷ ನಂಗೆ ಸಿಗುತ್ತೆ ಮೋಸ್ಟ್ಲಿ. ಆ ಇಪ್ಪತ್ತೆಂಟು ವರ್ಷನೂ ಒಂಥರ ಕೆಟ್ಟ ಅಧ್ಯಾಯ ಆಗಿರುತ್ತೆ ಅಂತ ಒಂದು ಇದರಲ್ಲಿರೋ ಒಂದು ಕಷ್ಟನ ಅವರು ತಿಳಿಸ್ಕೊಡ್ತಿದ್ರು, ಕಲಿಸ್ತಿದ್ರು ಈಗಲಿ ಈಗಲಿಂದಾನೆ, because ಅವ್ರು ಚೀಫ್ ಸೆಕ್ರೆಟರಿ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಓಕೆ, ಈಗ ತಾನೇ ಶ್ರೀನಿವಾಸ್ ಅವರು ಒಂದು ಮಾತಂದರು, ಹೊಗಳ್ತಾರೆ ತೆಗಳ್ತಾರೆ, ಎರಡಕ್ಕೂ ತಲೆ ಕೆಡ್ಸ್ಕೊಂಡಿರ, ನಿಮ್ಮ ಡಿಸಿಷನ್ಸ್ ಏನಿರುತ್ತೆ ಕಾನೂನು ಬದ್ಧತೆಯಿಂದ ಕಾನ್ಸ್ಟಿಟ್ಯೂಷನಲಿ ಕರೆಕ್ಟಾಗಿದ್ದ ಇದ್ಕೊಂಡು ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ, ಒಳ್ಳೆ ಹೆಸರು ಬರುತ್ತೆ ಅಂತ. ಅದೇ ಥರನೇ ಎರಡು ವಿಷಯನ ಪದೇ ಪದೇ ನಾನು ಕೇಳ್ತಿದ್ದೆ. ಒಂದು ಸಾಮಾನ್ಯ ರೈತ ಅಂತ ಫಸ್ಟು ರಾಜೇಂದ್ರ ಗೌಡ ಸರ್ ಹೇಳಿದ್ದು, ಅದಾದಮೇಲೆ ಸುನಂದಮ್ಮ ನಾರಾಯಣಪ್ಪ ಅಂತ. ಸೊ ನಾನು ಇದು ಎರಡು ಬಗ್ಗೆನೇ ಮಾತಾಡ್ತೀನಿ, ನನ್ನ ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಸೊ ಸಾಮಾನ್ಯ ರೈತನಾಗಿ ಮನೇನೂ ಇರಲಿಲ್ಲ, ಮೇ ಬಿ ನಮ್ಮ ತಂದೆ ಮದುವೆ ಮಾಡ್ಕೊಂಡಿದ್ದ ಟೈಮಲ್ಲಿ. ಸೊ ಮನೆ ಕಟ್ಟಿ ಮಕ್ಕಳನ್ನ ಒಂಥರ ಎಜುಕೇಷನ್ ಎಲ್ಲ ಕೊಡಿಸಿ ಮಗಳಿಗೆ ಮದುವೆ ಮಾಡಿ ಮಗನ ಇವತ್ತು I A S ಮಾಡಿದ್ದಾರೆ ಅಂದರೆ ನನ್ನ ತಂದೆಗೆ ನಾನು ಮೇ ಬಿ ಈ ಲೈಫಲ್ಲೇ ಅವ್ರ ಋಣನ ತೀರ್ಸ್ಕೊಳಕ್ಕಾಗಲ್ಲ. ಆ್ಯಸ್ ಎ ಸಾಮಾನ್ಯ ರೈತ, ತುಂಬ ಸಾಮಾನ್ಯ ರೈತ, ಐದು ಎಕರೆನೂ ಇಲ್ಲ ನಮ್ಮ ಆಸ್ತಿ ಅನ್ಸುತ್ತೆ. ಸೊ ಇಷ್ಟೆಲ್ಲ ಇದ್ಕೊಂಡು, ಅಷ್ಟು ಪೇಷನ್ಸ್ ಇದ್ಕೊಂಡು, ಅಷ್ಟು ಒಂದು ಆಂಬಿಷನ್ ಇದ್ಕೊಂಡು ನನ್ನನ್ನು ಓದಿಸಿ ಎಷ್ಟೇ ಕಷ್ಟ ಬಂದ್ರೂ ಆ ತಾಳ್ಮೆನ ಕಳ್ಕೊಂಡಿರ ಇಲ್ಲವರೆಗೂ ನನ್ನನ್ನು ಕಳಿಸಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರಿಗೆ ನಾನು thanks ಹೇಳೋಕ್ಕಾಗಲ್ಲ, ಹೇಳಿದ್ರು ಅಲ್ಲಿ ಸಾಕಾಗಲ್ಲ. ಸೊ ಋಣಿಯಾಗಿರ್ತೀನಿ, ಮೇ ಬಿ ಜೀವನ ಪೂರ್ತಿನೂ ಜೀವನ ಎಲ್ಲನೂ ಅವ್ರದ್ದೇ ಅವ್ರದ್ದೇ ಕೈಯಲ್ಲಿರುತ್ತೆ ಅಂತ ನನ್ನ ನಾನು ಅನ್ಕೋತಾ ಇದ್ದೀನಿ. ಆ್ಯಂಡ್ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಇಲ್ಲಿ ಇಲ್ಲಿವರೆಗೂ ಬರೋದಕ್ಕೆ. ನಿಮ್ಮ ಮುಂದೆ ನಿಮ್ಮ ಮುಂದೆ ಎಲ್ಲರೂ ಅವ್ರ ಪರಿಚಯ ಇದ್ದಾರೆ, ನೀವೆಲ್ಲ ಅವ್ರನ್ನ ರೆಕಗ್ನೈಸ್ ಮಾಡಬೇಕು ಅಂದರೆ ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಆ ಕಷ್ಟಗಳ ಮಧ್ಯೆ ಅವರು ಏಟುಗಳನ್ನು ತಿಂದಿದ್ದಾರೆ, ಹೆಲ್ತ್ ಸರಿ ಇಲ್ದಿರಾ ಇವೆಲ್ಲ ಇದ್ಕೊಂಡು ನಾನು ಎರಡು ಇಂಟರ್ವ್ಯೂ ಕೊಟ್ಟಿದ್ದನು, ಎರಡು ಫೇಲ್ ಆಗಿದ್ದೆ. ಆ ಟೈಮಲ್ಲೂ ಅವರು ನನ್ನ ಮೇಲೆ ನಂಬಿಕೆ ಇಲ್ಲ ಭರವಸೆ ಏನಿದೆ ಅದನ್ನು ಕಳ್ಕೊಳ್ದಿರಾ, ಸೊ ನೀನು ಇನ್ನು ಇನ್ನೂ ಒಂದ್ಸರಿ ಮಾಡ್ಬೋದು ಅಂತ. ಅವ್ರ ಹೆಲ್ತ್ ಇಶ್ಯೂ ಇದೆ, ಯಾರಿಗೂ ಗೊತ್ತಿಲ್ಲೇನೋ ಅದು. ಹೆಲ್ತ್ ಇಶ್ಯೂ ಇದ್ದಾಗ ನಮ್ಮ ತನ್ ತಾಯಿನ ಅವರ ಸ ಅವ್ರು ಏನೇನು ಬೇಕೋ ತಾಯಿ ಮಾಡ್ತಾ ಇದ್ರು. ಅದನ್ನ ನಮ್ಮ ತಾಯಿನ ಬೆಂಗಳೂರಿಗೆ ನನ್ನ ಜೊತೆ ಕಳ್ಸ್ಕೊಟ್ಟು ನನ್ನ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ಎರಡು ವರ್ಷ ಅವರು ಮೇ ಬಿ ಇನ್ನೂ ಕ್ಷೀಣ ಆಗಿದೆ ಏನೋ ನನಗೆ ಗೊತ್ತಿಲ್ಲ, ಇನ್ನೂ ವರ್ಷ ಆಗಿದೆಯೋ ಹೆಲ್ತ್ ಏನು ಅಂತ ಒಂದ್ಸರಿ ಚೆಕಪ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಸೊ ಈ ಥರ ಕಳ್ಸ್ಕೊಟ್ಟು ಅಲ್ಲಿಗೆ ನನಗೆ ಹೆಲ್ಪ್ ಮಾಡಬೇಕು ಅಂತ ಅವರು ಮತ್ತೇನು ಆ ಎರಡು ವರ್ಷನೂ ಏನಿದೆ ಅದನ್ನು ಬಾಧೆ ತಿಂದಿದ್ದಾರೆ. ನಾನು ನೈಂಟಿ ಪರ್ಸೆಂಟ್ ನಮ್ಮ ತಾಯಿಗೆ ಕೊಡ್ತೀನಿ, ನನ್ನ ಸಕ್ಸಸ್ ಏನಿದೆ ಅದಕ್ಕೆ ಒಂದು ಇದು ನೈಂಟಿ ಪರ್ಸೆಂಟ್ ನಮ್ಮ ತಾಯಿಗೆ ಕೊಟ್ಟರು ಆ ಟೆನ್ ಪರ್ಸೆಂಟಲ್ಲಿ ಆ ನೈಂಟಿ ಪರ್ಸೆಂಟ್ ಈಕ್ವಲ್ ಮಾಡೋ ಥರ ಅವರು ನಂಗೆ ನಡ್ಕೊಂಡಿದ್ದಾರೆ. ಸೊ ಅದು ಅವ್ರು ನಡ್ಕೊಂಡಿರೋದು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಅದೇ ಥರದ ಇಲ್ಲಿ ರೈತರು ಏನಿದ್ದಾರೆ, ಸ್ಕೂಲ್ ಸ್ಕೂಲ್ ಟೀಚರ್ಸ್ ಏನಿದ್ದಾರೆ, ಬೇರೆ ರಾಜಕಾರಣಿಗಳೇನಿದ್ದಾರೆ, ನಿಮ್ಮ ಮಕ್ಳಿಗೂ ಇದೇ ಥರ ಒಂದು ಆಂಬಿಷನ್ ಇರುತ್ತೆ. ಆ ಆಂಬಿಷನ್ ಅವರು ಒಂದು ಎಂಡೆವರ್ ಮಾಡಿದಾಗ, ಮಾಡೋಕ್ಕೆ ಮುಂದಕ್ಕೆ ಹೋದಾಗ ನಿಮ್ಮ ನೀವು ಸ್ವಲ್ಪ ತಾಳ್ಮೆಯಿಂದ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಮಾತು ಹೇಳಿ, ಈಗ ಕೆಟ್ಟದಾಗಿ ಹೇಳ್ಬೇಕು ಅಂತೇನಿಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ ಅದು ಇದು ಅಂತ ಚಾಲೆಂಜ್ ಕೊಡಿ ಬೇಕಾಗಿದ್ರೆ, ನಿನ್ನ ಕೈಯಲ್ಲಿ ಆದರೆ ತೋರಿಸು, ನಾಲ್ಕು ಜನಕ್ಕೆ ತೋರಿಸು, ನಾಲ್ಕು ಜನಕ್ಕೆ ಮಾಡು ಅಂತ ಒಂದು ಚಾಲೆಂಜಿಂಗ್ ಆಗಿ ಒಂದು ಮಾತುಗಳು ಹೇಳಿ. ನೆಗೆಟಿವ್ ಆಗಿ ಮಾತಾಡೋಕೆ ಹೋಗಬೇಡಿ. ಯಾಕಂದರೆ ನಾನು ಅವರಲ್ಲಿ ನೋಡಿದೆ, ಯಾವತ್ತೂ ನನ್ನ ಹತ್ರ ನೆಗೆಟಿವ್ ಆಗಿ ಮಾತಾಡಿರಲಿಲ್ಲ. ಅವ್ರಿಗೆ ಬಾಧೆ ಇರ್ತಿತ್ತು, ಬಾಧೆನ ಹೇಳ್ಕೊಳ್ತಿದ್ರು, ಈ ಥರ ಈ ಥರ ಬಾಧೆ ಆಯಿತು, ಈ ಥರ ಈ ಥರ ನನ್ನನ್ನೊಬ್ಬ ಏನೋ ಕಾಲು ಹೇಳ್ದ, ನನ್ನನ್ನೊಬ್ಬ ಆ ಥರ ಮಾಡ್ದ, ಈ ಥರ ಮಾಡ್ದ ಅಂತ ಅದೆಲ್ಲ ಹೇಳ್ದಾಗ ಅವರು ನೀನು ಮಾ ನೀನು ಮಾಡಿದ್ರೆ ಆ ಕಾಲು ಎಳ್ದೋನು ನಾಳೆ ನನ್ನ ಹತ್ರಕ್ಕೆ ಬರ್ತಾನೆ ಅನ್ನೋ ಒಂದು ವಿಧದಲ್ಲಿ ಒಂದು ಚಾಲೆಂಜಿಂಗ್ಗೆ ನನಗೆ ಕೊಡ್ತಾ ಇದ್ರು. ಸೊ ನಾನು ಫಸ್ಟ್ ಇಂಟರ್ವ್ಯೂ ಆದಾಗ, ಸೆಕೆಂಡ್ ಇಂಟರ್ವ್ಯೂ ಆದಾಗ ಅವ್ರಿಗೆ ಹೇಳ್ತಾ ಇದ್ದೆ, ನೀನು ಇಲ್ಲವರೆಗೂ ಕಳ್ಸಿರೋದೇ ನಿನ್ನ ಸಕ್ಸಸ್ಸು, ನಾನು I A S ಆದ್ರೇ ಸಕ್ಸಸ್ಸು ಅಂತ ಅಲ್ಲ ನಂತ ಅವಾಗ ನಾನು ಅವ್ರಿಗೆ ಹುರಿದುಂಬಿಸ್ತಾ ಇದ್ದೆ. ಆ ನಾಲ್ಕು ವರ್ಷ ಏನಿತ್ತು ಸ್ವಲ್ಪ ಕ್ಲಿಷ್ಟ ಕಷ್ಟ ತುಂಬಾನೇ ಅನುಭವಿಸಿದ್ದಾರೆ. ಅದಾದ್ಮೇಲೆ ಈಗೇನು ನನ್ನ ಆಗಿದೆ, ಆಗಿದ್ದಾದ್ಮೇಲೆ ಅವ್ರಿಗೆ ಬರ್ತಿರೋ ಒಂದು ಪ್ರಶಂಸೆ ಏನಿದೆ ಅದು ನೋಡೋದಕ್ಕೆ ನನಗೆ ಚೆನ್ನಾಗಿದೆ. ಈಗ ಪ್ರತಿಯೊಬ್ಬರು ಹೇಳ್ದಾಗ ಸುನಂದಮ್ಮ ನಾರಾಯಣಪ್ಪ ದಂಪತಿ, ಸುನಂದಮ್ಮ ನಾರಾಯಣಪ್ಪ ದಂಪತಿ ಅಂತ ಬರ್ತಿತ್ತು. ಸೊ ಅದನ್ನು ಕೇಳಿಸ್ಕೊಂಡಾಗ ಒಂಥರ ಏನೋ ನಮ್ಮ ಹುಟ್ಟಿಗೆ ಒಂದು ಸಾರ್ಥಕತೆ ನಾವು ಕೊಟ್ರಲ್ವ ನಮ್ಮ ತಂದೆ ತಾಯಿಗೆ ಅನ್ನೋ ಒಂದು ಫೀಲಿಂಗ್ ಬರ್ತಿತ್ತು. ಸೊ ಅದಕ್ಕೆ ಈ ಪ್ರತಿಯೊಂದು ಏನಿದೆ, ನಾನು ನನ್ನ ಎಫರ್ಟ್ ಇದೆ, ನನ್ನ ಎಫರ್ಟ್ ಹಿಂದೆ ನನ್ನ ಸ್ಟ್ರೆಂತ್ ಏನಿದೆ, ನಮ್ಮ ಪೇರೆಂಟ್ಸ್ ಇದ್ದಾರೆ, ನನ್ನ ತಂಗಿ, ನಮ್ಮ ಭಾವ, ನಮ್ಮ ಚಿಕ್ಕಪ್ಪ, ನಮ್ಮ ಮಾವ, ಇವರೆಲ್ಲ ನಂಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಿದ್ರು. ನಮ್ಮ ತಂದೆ ಅಷ್ಟು ಫೈನಾನ್ಷಿಯಲಿ ವೆಲ್ ಆಫ್ ಏನಲ್ಲ. ಸೊ ಈ ಕಡೆ ಈ ಕಡೆ ನಮ್ಮ ಚಿಕ್ಕಪ್ಪ, ತಂಗಿ, ಭಾವ, ಮಾವನಿಂದ ಎಲ್ಲರಿಂದನೂ ಬರ್ತಿತ್ತು ನನಗೆ. ಸೊ ಅದಕ್ಕೆ ನಾನು ಯಾರ ಹತ್ರನೂ ಹೋಗಿದ್ದೇನು ಕಾಲಿಗೆ ಮಾಡೋದಾಗ್ಲಿ, ಕಾಲಿಗೆ ಬೀಳೋದಾಗ್ಲಿ, ಆ ಥರ ಈ ಥರ ಏನು ಮಾಡ್ದೆ ನನ್ನನ್ನು ಬೆಳೆಸಿರೋದು. ಅಂಡ್ then ಅದೇ ಸ್ಟ್ರೆಂತ್ ಥರ ನಮ್ಮ ಮಾವ ಏನಿದ್ದಾರೆ ವೇಣುಗೋಪಾಲ್ ಅಂತ, ಈ ಎರಡು ವರ್ಷ ನನ್ನನ್ನು ಬೆಂಗಳೂರಲ್ಲಿ ಇಟ್ಟಾಗ ನಮ್ಮ ತಂದೆ ಅವ್ರ ಮನೇಲಿ ಊಟ ತಿಂತಿದ್ರು. ಸೊ ಇದು ನಮ್ಮ ಒಂದು ಸಮುದಾಯದ ಒಂದು ಕ್ಯಾರೆಕ್ಟರ್ ತೋರಿಸುತ್ತೆ, ಲೈಕ್ ಕೋಆಪರೇಷನ್, ಸಹಯೋಗ ಮಾಡೋದು. ನೀವಿಲ್ಲ ಅಂದಾಗ ನಿಮ್ಗೆ ನಿಮಗೋಸ್ಕರ ನಾವಿದ್ದೀವಿ ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ. ಸೊ ಈ ಥರ ಎಲ್ಲ ಸಮುದಾಯದಲ್ಲೂ ಒಂದು ಕೋಆಪರೇಷನ್ ಇದ್ಕೊಂಡು ಎಲ್ಲರೂ ಬೆಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಮನೋಭಾವನೆ ಮೂಡಿದಾಗ ಮೇ ಬಿ ನನ್ನಂಥ ನೂರು ಜನ ಇನ್ನೂ ಮುಳುಬಾಗ್ಲಿಂದ ಬರ್ತಾರೆ. ಅಂಡ್ ಇನ್ನೊಂದು ವಿಷಯ ಹೇಳಿದ್ರು, ಮುಳುಬಾಗ್ಲಿಂದ ಫಸ್ಟ್ ನಮ್ಮ ಸಮುದಾಯದಲ್ಲಿ ಆಗಿರೋದು ಅಂತ. ಮೇ ಬಿ ನಾನು ಆದ್ಮೇಲೆ ಇನ್ನೂ ನಮ್ಮ ಯುವ ಪೀಳಿಗೆ ಇನ್ನೂ ಮುಂದಕ್ಕೆ ಬ ಬರ್ತಾನೆ ಇರಲಿ, ನಮ್ಮ ಸಮುದಾಯದಿಂದ, ಬರೀ ನಮ್ಮ ಸಮುದಾಯನೇ ಅಲ್ಲ ಎಲ್ಲ ಸಮುದಾಯದಿಂದ ಬರ್ತಿರ್ಲಿ, ಮುಳುಬಾಗ್ಲಿಂದ ಬರ್ತಿರ್ಲಿ ಅಂತ ನಾನು ಆಶಿಸುತ್ತೇನೆ. ಸೊ ಎಲ್ಲರಿಗೂ ಇನ್ಸ್ಪಿರೇಷನ್ ಆಗಿರೋದಕ್ಕೆ ನನಗೂ ಒಂಥರ ಹೆಮ್ಮೆ ಆಗಿದೆ. ಇಲ್ಲಿ ಕರೆದು, ಮೇ ಬಿ ಇದು ಮುಳಬಾಗ್ಲಲ್ಲಿ ಅಫಿಷಿಯಲಿ ಅಲ್ದಿರ ಅನ್ಅಫಿಷಿಯಲಿ ಫಸ್ಟ್ ಸೆರೆಮನಿ ಇದು, ಸೆಲೆಬ್ರೇಷನ್ ಸೆರೆಮನಿ. ಸೊ thanks ಹೇಳ್ಕೊಂಡ ನನ್ನ ಮಾತನ್ನು ನಾನು ಮುಗಿಸ್ತೀನಿ.